ನಮಸ್ಕಾರ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಇವತ್ತು ಡೇಟು 17 ಡೇಟ್ ಇವತ್ತು. ನೋಡಿ, ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ನೋಡೋಣ ಏನೈತಿ, ಹೊಸ ಶುಂಠಿ ಮತ್ತು ಹಳೆ ಶುಂಠಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ 3100 ರೂಪಾಯಿಂದ 4000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಶುಂಠಿ ಪ್ರತಿ 60 ಕೆ ಜಿಗೆ 3100ರಿಂದ 4000 ರೂಪಾಯಿ ತನಕ, 4100, 3800 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4500 ರೂಪಾಯಿಂದ ಗರಿಷ್ಠ ಕನಿಷ್ಠ 6800 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ಇಂದಿನ ಶುಭೋದಯ. ನೋಡಿ, ಮಧ್ಯಮ ಬೆಲೆ ನೋಡೋದಾದರೆ 4900, 5600, 6300, 6000 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಹೊಸ ಶುಂಠಿ ನೋಡೋಣ ಬನ್ನಿ ಸ್ನೇಹಿತರೆ. 2400 ರೂಪಾಯಿಗೆ 60 ಕೆ ಜಿ ಹೊಸ ಶುಂಠಿ ಬೆಲೆ 3400 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಹೊಸ ಶುಂಠಿ Yeshwantpur ಮಾರುಕಟ್ಟೆಯಲ್ಲಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 2700, 3000, 3150 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ್ ಏನಾಗಿದೆ. ಪ್ರತಿ 60 ಕೆ ಜಿಗೆ ನೋಡೋದಾದರೆ 2300 ರೂಪಾಯಿಂದ 3400 ರೂಪಾಯಿ ತನಕ ಪ್ರತಿ 60 ಕೆ ಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3600 ರೂಪಾಯಿಂದ 6200 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ರೆಗೋಡಿ ಜಿಂಜರ್ ರೇಟ್ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಟಾಪ್ ರೇಟ್ ನೋಡೋದಾದರೆ 2600 ರೂಪಾಯಿ. ಮತ್ತು ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ 60 ಕೆ ಜಿಗೆ 2200 ರೂಪಾಯಿಂದ 3100 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3500 ರೂಪಾಯಿಂದ 5800 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹೊಸ ಶುಂಠಿ ಬೆಲೆ ಹೇಳುತ್ತೇನೆ, ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ, ತಮ್ಮೆಲ್ಲರಿಗೂ ಇಂದಿನ ಗೊತ್ತಾಗುತ್ತದೆ ಶಿವಮೊಗ್ಗದಲ್ಲಿ ಏನು ರೇಟ್ ಆಗಿದೆ. ಹೊಸ ಶುಂಠಿ ನೋಡೋದಾದರೆ ಪ್ರತಿ 60 ಕೆ ಜಿಗೆ 2200 ರೂಪಾಯಿಂದ 3300 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ 60 ಕೆ ಜಿಗೆ. ಮತ್ತು ಹಳೆ ಶುಂಠಿ ನೋಡೋದಾದರೆ 5000 600, 5700 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ, ಟಾಪ್ ರೇಟು. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ ಕ್ವಿಂಟಲ್ಗೆ 5700, 5800 ತನಕ. ಮತ್ತು ಮೈಸೂರಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ ಹೊಸ ಶುಂಠಿ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ 2700 ರೂಪಾಯಿಂದ 3000, 3400 ರೂಪಾಯಿ ತನಕ ಇವತ್ತು ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ ನೋಡೋದಾದರೆ ಇವತ್ತಿನ ಒಂದು 5700 ರೂಪಾಯಿ ಟಾಪ್ ರೇಟು, ಹಳೆ ಶುಂಠಿ ರೇಟು. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿದ್ದರೆ ಈ ರೇಟ್ ಇವತ್ತಿನ ಅಪ್ಲೋಡ್ ಮಾಡಿದ್ದು ಗೊತ್ತಾಗುತ್ತದೆ. Thank you, bye.